ನಮಸ್ಕಾರ ಗೆಳೆಯರೇ, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಭಾರತದ ರಕ್ಷಣಾ ಸಾಮರ್ಥ್ಯಕ್ಕೆ ಸಂಬಂಧಿಸಿದ ಒಂದು ಪ್ರಮುಖ ಸುದ್ದಿಯನ್ನ ಡಿಟೇಲ್ ಆಗಿ ನಿಮಗೆ ತಿಳಿಸಲಿದ್ದೇನೆ. ಭಾರತ ಎರಡ್ ಸಾವಿರದ ಇಪ್ಪತ್ತೈದರ ಜುಲೈ ಹದಿನೆಂಟರಂದು ಒಡಿಶಾದ ಚಾಂದಿಪುರದಲ್ಲಿರುವ ಇಂಟಿಗ್ರೇಟೆಡ್ ಟೆಸ್ಟ್ ರೇಂಜ್ನಿಂದ ಎರಡು ಶಾರ್ಟ್ ರೇಂಜ್ ಬ್ಯಾಲಿಸ್ಟಿಕ್ ಕ್ಷಿಪಣಿಗಳಾದ ಪೃಥ್ವಿ ಟೂ ಮತ್ತು ಅಗ್ನಿ ಒನ್ರ ಯಶಸ್ವಿ ಪರೀಕ್ಷೆಯನ್ನ ನಡೆಸಿದೆ. ಸೊ ಗೆಳೆಯರೆ, ಈ ಪರೀಕ್ಷೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ, ಕ್ಷಿಪಣಿಗಳ ವಿಶೇಷತೆಗಳು ಮತ್ತು ಇದರಿಂದ ಭಾರತಕ್ಕೆ ಏನು ಲಾಭ ಅನ್ನೋದರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ಡಿಟೇಲ್ ಆಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡಲಿದ್ದೇನೆ. ಸೊ ಅದಕ್ಕಾಗಿ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ಹಾಗೂ ನಮ್ಮ ಭಾರತದ ಈ ಪ್ರಗತಿಗಾಗಿ ವಿಡಿಯೋವನ್ನು ಲೈಕ್ ಮಾಡುತ್ತಾ ಕಮೆಂಟಲ್ಲಿ ಜೈ ಹಿಂದ್ ಜೈ D R D O ಅಂತ ಬರೆಯೋದನ್ನು ಮರೆಯದಿರಿ. ಸೊ ಗೆಳೆಯರೇ, ಭಾರತ ತನ್ನ ರಕ್ಷಣಾ ಸಾಮರ್ಥ್ಯವನ್ನು ಮತ್ತಷ್ಟು ಗಟ್ಟಿಗೊಳಿಸುತ್ತಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಜುಲೈ ಹದಿನೆಂಟರಂದು ಒಡಿಶಾದ ಚಾಂದಿಪುರದ ಇಂಟಿಗ್ರೇಟೆಡ್ ಟೆಸ್ಟ್ ರೇಂಜ್ನಿಂದ ಎರಡು ಶಾರ್ಟ್ ರೇಂಜ್ ಬ್ಯಾಲಿಸ್ಟಿಕ್ ಕ್ಷಿಪಣಿಗಳಾದ ಪೃಥ್ವಿ ಟು ಮತ್ತು ಅಗ್ನಿ ಒನ್ರ ಯಶಸ್ವಿ ಪರೀಕ್ಷೆಯನ್ನ ನಡೆಸಲಾಗಿದೆ. ಈ ಪರೀಕ್ಷೆಗಳು ನಮ್ಮ ಭಾರತದ strategic forces command S F ಸಿನ ಮೇಲ್ವಿಚಾರಣೆಯಲ್ಲಿ ನಡೆದಿದ್ದು, ಎಲ್ಲ ತಾಂತ್ರಿಕ ಮತ್ತು ಕಾರ್ಯಾಚರಣೆಯ ಮಾನದಂಡಗಳನ್ನು ಯಶಸ್ವಿಯಾಗಿ ಪೂರೈಸಿವೆ. ರಕ್ಷಣಾ ಸಚಿವಾಲಯವು ಕೂಡ ಈ ಬಗ್ಗೆ ಮಾಹಿತಿ ನೀಡಿದ್ದು, ಪೃಥ್ವಿ ಟು ಮತ್ತು ಅಗ್ನಿ ಒನ್ ಎರಡು ಕ್ಷಿಪಣಿಗಳ ಪರೀಕ್ಷೆ ಸಂಪೂರ್ಣವಾಗಿ ಯಶಸ್ವಿಯಾಗಿದೆ ಅನ್ನೋದನ್ನ ತಿಳಿಸಿದೆ. ಹಾಗೂ ಗೆಳೆಯರೆ, ಇದು ಭಾರತದ ರಕ್ಷಣಾ ವ್ಯವಸ್ಥೆಗೆ ಮತ್ತೊಂದು ಮೈಲುಗಲ್ಲು ಅಂತ ಹೇಳಬಹುದು. ಪೃಥ್ವಿ ಟು ಕ್ಷಿಪಣಿಯ ವಿಶೇಷತೆಗಳ ಬಗ್ಗೆ ಹೇಳುವುದಾದರೆ, ಈ ಪರೀಕ್ಷೆಗಳಲ್ಲಿ ಗಮನ ಸೆಳೆದ ಪ್ರಮುಖ ಕ್ಷಿಪಣಿಗಳಲ್ಲಿ ಪೃಥ್ವಿ ಟು ಒಂದು. ಪೃಥ್ವಿ ಟು ಸಂಪೂರ್ಣವಾಗಿ ಭಾರತದಲ್ಲಿ ಅಭಿವೃದ್ಧಿಪಡಿಸಲಾದ ಸರ್ಫೇಸ್ ಟು ಸರ್ಫೇಸ್ಗೆ ಹಾರುವ ಶಾರ್ಟ್ ರೇಂಜ್ ಬ್ಯಾಲಿಸ್ಟಿಕ್ ಕ್ಷಿಪಣಿಯಾಗಿದ್ದು, ಇದನ್ನು Defence Research and Development Organisation D R D O Integrated Guided Missile Development Programme ಅಡಿಯಲ್ಲಿ ಅಭಿವೃದ್ಧಿಪಡಿಸಿದ್ದು, ಇದು ನಮ್ಮ ದೇಶದ ವಿಜ್ಞಾನಿಗಳ ಶ್ರಮ ಮತ್ತು ಸಾಮರ್ಥ್ಯಕ್ಕೆ ದೊಡ್ಡ ಉದಾಹರಣೆ. ಪೃಥ್ವಿ ಟು ಪರಮಾಣು ಶಸ್ತ್ರಾಸ್ತ್ರಗಳನ್ನು ಅಂದರೆ ನ್ಯೂಕ್ಲಿಯರ್ ವೆಪನ್ಸ್ ಹೊತ್ತೊಯ್ಯುವ ಸಾಮರ್ಥ್ಯವನ್ನು ಹೊಂದಿದ್ದು, ಇದು ಭಾರತದ ರಣನೀತಿಯ ಸೇನಾ ಶಕ್ತಿಯಲ್ಲಿ ಬಹಳ ಮುಖ್ಯವಾದ ಭಾಗವಾಗಿದೆ. ಇದರ ವ್ಯಾಪ್ತಿ ಎರಡುನೂರ ಐವತ್ತರಿಂದ ಮೂರುನೂರ ಐವತ್ತು ಕಿಲೋಮೀಟರ್ವರೆಗೆ ಇದೆ. ಅಂದರೆ ನಮ್ಮ ಗಡಿ ಪ್ರದೇಶಗಳಲ್ಲಿರುವ ಶತ್ರುಗಳ ಗುರಿಗಳನ್ನು ನಿಖರವಾಗಿ ಹೊಡೆಯಲು ಇದು ಬಹಳ ಪರಿಣಾಮಕಾರಿ. ಈ ವ್ಯಾಪ್ತಿಯಲ್ಲಿ ಪಾಕಿಸ್ತಾನದಿಂದ ಚೀನಾವರೆಗಿನ ಕೆಲವು ಪ್ರದೇಶಗಳು ಕೂಡ ಬರ್ತಾವೆ. ಈ ಕ್ಷಿಪಣಿಯು ಐದುನೂರರಿಂದ ಸಾವಿರ ಕಿಲೋಗ್ರಾಂವರೆಗೆ ಪೇಲೋಡ್ ಹೊತ್ತೊಯ್ಯುವ ಸಾಮರ್ಥ್ಯವನ್ನ ಹೊಂದಿದೆ. ಇದರಲ್ಲಿ ಸಾಂಪ್ರದಾಯಿಕ ಬಾಂಬ್ಗಳ ಜೊತೆಗೆ ಪರಮಾಣು ಶಸ್ತ್ರಾಸ್ತ್ರಗಳು ಕೂಡ ಸೇರಿವೆ. ಇದು ಇನರ್ಷಿಯಲ್ ನ್ಯಾವಿಗೇಷನ್ ಸಿಸ್ಟಮ್ ಅನ್ನು ಹೊಂದಿದ್ದು, ಗುರಿಯನ್ನ ನಿಖರವಾಗಿ ತಲುಪಲು ಇದು ಸಹಾಯ ಮಾಡ್ತದೆ. ಎರಡ್ ಸಾವಿರದ ಮೂರರಲ್ಲಿ ಪೃಥ್ವಿ ಟು ಅನ್ನು ಔಪಚಾರಿಕವಾಗಿ ನಮ್ಮ ಸ್ಟ್ರಾಟಜಿಕ್ ಫೋರ್ಸ್ ಕಮಾಂಡ್ಗೆ ಸೇರಿಸಲಾಗಿತ್ತು. ಇದು ಈಗ ಭಾರತೀಯ ಸೇನೆಯ ಅವಿಭಾಜ್ಯ ಅಂಗವಾಗಿದೆ.
ಹಾಗೇನೆ ಪೃಥ್ವಿ ಟು ಹಲವು ರೀತಿಯ ವಾರ್ಹೆಡ್ಗಳನ್ನು ಹೊತ್ತೊಯ್ಯಬಲ್ಲದು. ಅವುಗಳಲ್ಲಿ ಕೆಲವು high explosive warhead, cluster munitions, penetrations ಮತ್ತು fragmentation warhead, thermobaric and chemical weapons, tactical nuclear warhead. ಈ ಸಾಮರ್ಥ್ಯಗಳಿಂದಾಗಿ ಇದು ಯುದ್ಧದ ಪರಿಸ್ಥಿತಿಯಲ್ಲಿ ನಿರ್ಣಾಯಕ ಪಾತ್ರ ವಹಿಸುತ್ತದೆ. ಇದರ ವಿನ್ಯಾಸದಲ್ಲಿ ಮೊಬೈಲ್ ಲಾಂಚ್ ಪ್ಲಾಟ್ಫಾರ್ಮ್ ಬಳಸಲಾಗಿದ್ದು, ಯುದ್ಧ ವಲಯದಲ್ಲಿ ಎಲ್ಲಿಂದ ಬೇಕಾದರೂ ಇದನ್ನು ನಿಯೋಜಿಸಬಹುದು ಮತ್ತು ಉಡಾಯಿಸಬಹುದು. ಗೆಳೆಯರೆ, ಪೃಥ್ವಿ ಟು ಮತ್ತು ಅಗ್ನಿವನರ ಎರಡು ಕ್ಷಿಪಣಿಗಳ ಯಶಸ್ವಿ ಪರೀಕ್ಷೆಗಳು ಭಾರತದ ರಕ್ಷಣಾ ನೀತಿಯನ್ನ ಮತ್ತಷ್ಟು ಬಲಪಡಿಸುತ್ತವೆ. ಇದು ನಮ್ಮ ಡಿಟರೆನ್ಸ್ ಸಾಮರ್ಥ್ಯ, ಅಂದ್ರೆ ಶತ್ರುಗಳನ್ನ ಹೆದರಿಸುವ ಸಾಮರ್ಥ್ಯವನ್ನ ಹೆಚ್ಚಿಸುತ್ತದೆ. ಈ ಪರೀಕ್ಷೆಗಳು ಭಾರತದ ಬ್ಯಾಲಿಸ್ಟಿಕ್ ಮಿಸೈಲ್ ಸಿಸ್ಟಮ್ ಕೇವಲ ತಾಂತ್ರಿಕವಾಗಿ ಪ್ರಬುದ್ಧವಾಗುತ್ತಿದೆ ಅಂದಷ್ಟೇ ಅಲ್ಲ, ಬದಲಿಗೆ ಅತ್ಯಂತ ವಿಶ್ವಾಸಾರ್ಹ ಮತ್ತು ಸಿದ್ಧವಾಗಿದೆ ಅನ್ನೋದನ್ನ ತೋರಿಸುತ್ತದೆ. ಇಂಥ ಪರೀಕ್ಷೆಗಳು ನಮ್ಮ ದೇಶದ ಯುದ್ಧ ಸನ್ನದ್ಧತೆ, ಸಶಸ್ತ್ರ ಪಡೆಗಳ ಯುದ್ಧ ಸಾಮರ್ಥ್ಯವನ್ನು ಪ್ರದರ್ಶಿಸುತ್ತವೆ ಮತ್ತು ಭಾರತದ ಆತ್ಮನಿರ್ಭರತೆಯನ್ನು ಕೂಡ ಪ್ರತಿಬಿಂಬಿಸುತ್ತವೆ. ಒಟ್ಟಾರೆ ಈ ಕ್ಷಿಪಣಿ ಪರೀಕ್ಷೆಗಳು ನಮ್ಮ ದೇಶದ ರಕ್ಷಣಾ ಶಕ್ತಿಗೆ ಹೊಸ ಆಯಾಮವನ್ನು ನೀಡಿದ್ದು, ಇದು ನಮ್ಮ ಸೈನಿಕರಿಗೆ ಮತ್ತಷ್ಟು ಧೈರ್ಯ ತುಂಬಿದಂತಾಗಿದೆ. ಸೊ ಗೆಳೆಯರಿ, ಮಾಹಿತಿ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ, ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಆಗೋದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.